ಚಿತ್ರದುರ್ಗದಲ್ಲಿರುವ ಬ್ರಹ್ಮಗಿರಿ ಶಾಸನವು ಯಾವ ಚಕ್ರವರ್ತಿಗೆ ಸೇರಿದೆ? ಎ ಒಂದು ಬಾಸ್ಟರ್ಡ್, ಬಿ ಅಶೋಕ, ಸಿ ಅಮೋಘವರ್ಷ, ಡಿ ಪುಲಿಕೇಶಿ. ಸರಿಯಾದ ಉತ್ತರ ಬಿ ಅಶೋಕ. ನೆಕ್ಸ್ಟ್ ಕ್ವಶನ್, ಶಾತವಾಹನರ ಕಾಲದಲ್ಲಿ ಪಟ್ಟಣದ ಆಡಳಿತವು ಇವರ ಕೈಯಲ್ಲಿತ್ತು. ಎ ನಿಗಮಸಭೆ, ಬಿ ಆಗಮಸಭೆ, ಸಿ ಸಮಿತಿ, ಡಿ ವಿಧಾತ. ಸರಿಯಾದ ಉತ್ತರ ಎ ನಿಗಮಸಭೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದ ಪಶ್ಚಿಮಕ್ಕೆ ಯಾವ ಸಮುದ್ರವಿದೆ? A Ionian, B Adriatic, C Arabian, D Beaufort's. ಸರಿಯಾದ ಉತ್ತರ ಸಿ ಅರೇಬಿಯನ್. ನೆಕ್ಸ್ಟ್ ಕ್ವಶನ್, ಕರ್ನಾಟಕವು ದಕ್ಷಿಣ ಭಾರತದಲ್ಲಿ ಡ್ಯಾಶ್ ಸುರಕ್ಷಿತ ಸ್ಥಳವಾಗಿದೆ. ಎ ಎರಡನೇ, ಬಿ ಮೂರನೇ, ಸಿ ಒಂದು, ಡಿ ನಾಲ್ಕನೇ. ಸರಿಯಾದ ಉತ್ತರ ಎ ಎರಡನೇ. ನೆಕ್ಸ್ಟ್ ಕ್ವಶನ್, ಯಾವ ದಿನವನ್ನು ಕರ್ನಾಟಕ ರಾಜ್ಯೋತ್ಸವ ಎಂದು ಆಚರಿಸಲಾಗುತ್ತದೆ? ಎ ಅಕ್ಟೋಬರ್ 1, ಬಿ ಅಕ್ಟೋಬರ್ 16, C November 1, D November 3. ಸರಿಯಾದ ಉತ್ತರ ಸಿ ನವೆಂಬರ್ 1. ನೆಕ್ಸ್ಟ್ ಕ್ವಶನ್, ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಕರ್ನಾಟಕಕ್ಕೆ ಎಷ್ಟು ಸ್ಥಾನಗಳನ್ನು ಹಂಚಿಕೆ ಮಾಡಲಾಗಿದೆ? ಎ 15 70, ಬಿ 12 28, ಸಿ 5 30, ಡಿ ಇದ್ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಿ 12 28. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ಯಾವಾಗ ಭಾರತದ ಭಾಗಶಃ ರಾಜ್ಯವನ್ನು ರಚಿಸಿತು? ಎ ನವೆಂಬರ್ 1, 1956, ಬಿ ನವೆಂಬರ್ 12, 1965, C October 15, 1956, D December 1, 1956. ಸರಿಯಾದ ಉತ್ತರ ಎ ನವೆಂಬರ್ 1, 1956. ನೆಕ್ಸ್ಟ್ ಕ್ವಶನ್, ಯಾವ ವರ್ಷದಲ್ಲಿ ಕೇಂದ್ರ ಸರ್ಕಾರವು ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯ ಸ್ಥಾನವನ್ನು ನೀಡಿತು? ಎ 2006, ಬಿ 2007, ಸಿ 2008, ಡಿ 2009. ಸರಿಯಾದ ಉತ್ತರ ಸಿ 2008. ನೆಕ್ಸ್ಟ್ ಕ್ವಶನ್, ಯಾವ ವರ್ಷದಲ್ಲಿ ಜಯಭಾರತ ಜನನೀಯ ತನುಜಾತೆ ಅನ್ನು ಕರ್ನಾಟಕದ ಅಧಿಕೃತ ರಾಜ್ಯ ಗೀತೆಯಾಗಿ ಅಳವಡಿಸಲಾಯಿತು?
ಎ 2002, ಬಿ 2004, ಸಿ 2006, ಡಿ 2008. ಸರಿಯಾದ ಉತ್ತರ ಬಿ 2004. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ರಾಜ್ಯ ಕರಾವಳಿ ಭದ್ರತಾ ಪೊಲೀಸ್ ಪಡೆಯನ್ನು ಸ್ಥಾಪಿಸಲಾಯಿತು? ಎ 1998, ಬಿ 1999, ಸಿ 2000, ಡಿ 2020. ಸರಿಯಾದ ಉತ್ತರ ಬಿ 1999.